So hi friends, hello, ನಮಸ್ಕಾರ. ನೀವು ನೋಡಕತ್ತೀರಿ lassu tech YouTube channel. ಇವತ್ತಿನ ಒಂದು ವಿಡಿಯೋದಾಗ ಯಾರೆಲ್ಲ teligraamನ ಯೂಸ್ ಮಾಡ್ತಿರೋ ನಿಮ್ಗೆ ಒಂದು ಇಂಪಾರ್ಟೆಂಟ್ ಆಗಿರುವಂಥ ಒಂದು ಬೆಸ್ಟ್ ಬಾಟ್ನ ನಿಮ್ಗೆ ತಿಳಿಸ್ಕೊಡತ್ನ. ಸೊ ಫ್ರೆಂಡ್ಸ್, ಈ ಒಂದು ಬಾಟ್ ಬಂದ್ಬಿಟ್ಟು ಎಲ್ಲ ಮೂವೀಸ್ಗಳನ್ನ ಬರೀ ನೀವು ಬರೆದು ಹಾಕಿದ್ರೆ ಸಾಕು, ಅದು ಇನ್ಸ್ಟೆಂಟಾಗಿ ನಿಮ್ಗೆ ಡೌನ್ಲೋಡನ್ನು ಮಾಡಿಕೊಡ್ತೈತಿ. ಸೊ ಫ್ರೆಂಡ್ಸ್, ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿರಿ. ಈ ಒಂದು ವಿಡಿಯೋನ ನೀವು ಪೂರ್ತಿಯಾಗಿ ನೋಡಿದ ಮೇಲೆ ಇನ್ಫಾರ್ಮೇಷನ್ನ ಯೂಸ್ಫುಲ್ ಆತಪ್ಪ ಅಂದ್ರೆ, ಬಾಟ್ ಇಷ್ಟ ಆದ್ರೆ ಈ ಒಂದು ವಿಡಿಯೋಕ್ಕೆ ಲೈಕ್ ಕೊಟ್ಟ ಚಾನಲ್ಗೆ ಸಬ್ಸ್ಕ್ರೈಬರ್ ಅಂತ ಹೇಳ್ತೀನಿ. ಮತ್ತು ಈ ಒಂದು ಬಾಟ ಬಗ್ಗೆ ಹೇಳಿದ ಮೇಲೆ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ, ಈ ಒಂದು ವಿಡಿಯೋ ಇಷ್ಟ ಆತಪ್ಪ ಅಂದ್ರೆ ವಿಡಿಯೋನ ನಿಮ್ಮ ಒಂದು ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿರಿ, ಅವ್ರಿಗೂ ಸ್ವಲ್ಪ ಯೂಸ್ಫುಲ್ ಆಗಲಿ. ಸೊ ಫ್ರೆಂಡ್ಸ್, ಆ ವಿಡಿಯೋನ ತಡ ಮಾಡೋದು ಬೇಡ, ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಬಂದುಬಿಟ್ಟು ಈ ಒಂದು ಬಾಟ್ ಹೆಸರನ್ನು ನಾನು ಹೇಳಂಗಿಲ್ಲ, ನಿಮಗೆ ಡೈರೆಕ್ಟಾಗಿ ನಾನು ಸರ್ಚ್ ಮಾಡಿ ಇಲ್ಲಿ ತೋರಿಸ್ತೀನಿ, ನೋಡ್ಬೋದು ನೀವು. ನನ್ನ ಒಂದು teligraamನ ನಾನು ಹೋಗಿ ಪ್ಲೇಸ್ಟೋರ್ದಾಗ ಅಪ್ಡೇಟ್ ಮಾಡ್ಕೊಂಡು ಬಂದನು. ನೀವು ಕೂಡ ಪ್ಲೇಸ್ಟೋರ್ದಾಗ ಹೋಗ್ಬಿಟ್ಟು ನೀವು ಒಂದು teligraamನ ನೀವು ಅಪ್ಡೇಟ್ ಮಾಡ್ಕೊಂಡು ಬರ್ರಿ, ಓಪನ್ ಮಾಡಿರಿ. ಓಪನ್ ಮಾಡಿದ ಮೇಲೆ ಇಲ್ಲಿ ನೋಡ್ಬೋದು, ಇಲ್ಲಿ ಮ್ಯಾಲೆ ಸರ್ಚ್ ಬಾರ್ ಅಂತೇಳಿ ಕೊಟ್ಟಿರ್ತಾನು, ಅದ್ರ ಮ್ಯಾಲೆ ನೀವು ಕ್ಲಿಕ್ ಮಾಡಿರಿ. ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ನಾನು ನಿಮ್ಗೆ ಸ್ಕ್ರೀನ್ ಮೇಲೆ ಒಂದು ಟೈಟ್ಲ್ ಕೊಟ್ಟಿರ್ತೀನಿ. ಈ ಒಂದು ಟೈಟ್ಲ್ ಹೆಸರನ್ನು ಬಾಟ, ಇದೇ ಒಂದು ಬಾಟ ನೀವು ಸರ್ಚ್ ಮಾಡಬೇಕು. ಸೊ ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು, ಆ ಒಂದು ಬಾಟ್ನ ನಾನು ಇಲ್ಲಿ ಸರ್ಚ್ ಮಾಡ್ತೀನಿ. ಒಂದು ಬೆಕ್ಕಿನ ಚಿತ್ರ ಅಂದ್ರೆ ಒಂದು ಬೆಕ್ಕಿನ DP ಬರ್ತೈತಿ. ಆ ಒಂದು DP ಇಲ್ಲಿ ಕೆಳಗೆ ಓಪನ್ ಮಾಡ್ಕೊಂಡ್ರಪ್ಪ ಅಂದ್ರೆ ನೀವು ಅದ್ರ ಮ್ಯಾಲೆ ಕ್ಲಿಕ್ ಮಾಡ್ಕೊಂಡ ಇಲ್ಲಿ ನಿಮಗೆ ಒಂದು ಲಿಂಕ್ ಕೊಡ್ತಾರೆ ಅವ್ರು. ಆ ಒಂದು ಲಿಂಕ್ ಮೇಲೆ ನೀವು ಕ್ಲಿಕ್ ಮಾಡ್ಬೇಕು. ಇಲ್ಲಿ ರೆಕ್ಸಿ ಬಾಟ್ ಅಂತೇಳಿ ಒಂದು ಲಿಂಕ್ ಕಳಿಸಿರ್ತಾನು. ಆ ಒಂದು ಬಾಟ್ ಮೇಲೆ ನೀವು ಕ್ಲಿಕ್ ಮಾಡಿದ್ರಪ್ಪ ಅಂದ್ರೆ ಇನ್ಸ್ಟೆಂಟಾಗಿ ಒಂದು ಪೇಜ್ ಓಪನ್ ಆಗೈತಿ. ಇಲ್ಲಿ ಪೇಜ್ ಏನು ಓಪನ್ ಆಗೈತಿ, ಸ್ಟಾರ್ಟಿಂಗ ಈ ಥರ ಇರ್ತೈತಿ. ಇಲ್ಲಿ ನೋಡ್ಬೋದು, ಇಲ್ಲಿ ಸ್ಟಾರ್ಟ್ ಮ್ಯಾಲೆ ಕ್ಲಿಕ್ ಮಾಡ್ಬೇಕು ನೀವು. ಇಲ್ಲಿ ಸ್ಟಾರ್ಟ್ ಕ್ಲಿಕ್ ಮಾಡಿದ್ರಪ್ಪ ಅಂದ್ರೆ ನಮ್ಗೆ ಬೇಕಾಗಿರುವಂಥ ಮೂವಿಗಳನ್ನ ಸರ್ಚ್ ಇಲ್ಲಿ ಟೈಟ್ಲ್ ಬರ್ದು ಸೆಂಡ್ ಮಾಡಿದ್ರಪ್ಪ ಅಂದ್ರೆ ಇವರಿಗೆ ಇನ್ಸ್ಟೆಂಟಾಗಿ ಈ ಥರ ಮೆಸೇಜ್ ಬರ್ತೈತಿ. ಇಲ್ಲಿ ನಿಮಗೆ ಬೇಕಾಗಿರುವಂಥ ಮೂವಿನ ನೀವು ಕ್ಲಿಕ್ ಮಾಡಿದ್ರಪ್ಪ ಅಂದ್ರೆ ಇಲ್ಲಿ ಕೆಳಗೆ ಡೈರೆಕ್ಟಾಗಿ ಈ ಥರ ಒಂದು ಲಿಂಕ್ ಅನ್ನೋದು ಅವ್ರು ಕಳಿಸ್ತಾರೋ, ನೀವು ಇಲ್ಲಿ ಆರಾಮಾಗಿ ಡೌನ್ಲೋಡ್ ಮಾಡ್ಕೋಬೋದು. ಡೌನ್ಲೋಡ್ ಯಾವ ಥರ ಮಾಡೋದಪ್ಪ ಅಂದ್ರೆ ಇಲ್ಲಿ ನೀವು ಮ್ಯಾಗ ಕ್ಲಿಕ್ ಮಾಡಿದ್ರಪ್ಪ ಅಂದ್ರೆ ಇಲ್ಲಿ ನೀವು ನೋಡ್ಬೋದು, ಈ ಥರ ಡೌನ್ಲೋಡ್ ಆಕೈತಿ. ಸೊ ಫ್ರೆಂಡ್ಸ್, ಇದು ಭಾಳ ಈಸಿ ಆಗುವಂಗೆ ಕೊಟ್ಟಿರ್ತಾನೆ ಸಿಸ್ಟಮ್. ಈ ಒಂದು ಬಾಟ್ನ್ಯಾಗ ಬೇಕಾಗಿರುವಂಥ ಮೂವಿಗಳನ್ನ ನೀವು ಆರಾಮಾಗಿ ಇನ್ಸ್ಟೆಂಟಾಗಿ ಸೆಕೆಂಡಾದಾಗ ಡೌನ್ಲೋಡ್ ಮಾಡ್ಕೋಬೋದು. ಸೊ ಫ್ರೆಂಡ್ಸ್, ಬೇರೆ ಒಂದು ಬಾಟ್ಗಳು ಇಂಥದ್ದು ಯಾರು ಬಂದು ಅಂದ್ರೆ ಅದ್ರ ಬಗ್ಗೆ ವೀಡಿಯೋ ಮಾಡ್ತೀನಿ teligraamನ್ಯಾಗ. ಸೊ ಫ್ರೆಂಡ್ಸ್, teligraam ಬಗ್ಗೆ ಏನೋ ಒಂದು ಅಪ್ಡೇಟ್ ಬಂದ್ರೂ ಇದು ನನ್ನ ಒಂದು ಚಾನಲ್ದಾಗ ಅಪ್ಡೇಟ್ಗಳು ಬರ್ತಿರ್ತಾವೆ. ಮತ್ತು ರೀಸೆಂಟಾಗಿ ಒಂದು ವಿಡಿಯೋ ಮಾಡೀನಿ teligraamನ್ಯಾಗ ಮಾನಿಟೈಸೇಷನ್ ಬಗ್ಗೆ ಒಂದು ಅಪ್ಡೇಟ್ ಬಂದೈತೆ ಅಂತೇಳಿ. ಸೊ ಫ್ರೆಂಡ್ಸ್, ಆ ಒಂದು ವಿಡಿಯೋನ ವಾಚ್ ಮಾಡಿರಿ, ಬೇಕಾದ್ರೆ ಆ ಒಂದು ವಿಡಿಯೋನ ಅಪ್ಲೋಡ್ ಮಾಡಿರ್ತೀನಿ. ಸೊ ಫ್ರೆಂಡ್ಸ್, ಈ ಒಂದು ವಿಡಿಯೋ ಇಷ್ಟ ಮತ್ತು ಈ ಒಂದು ವಿಡಿಯೋ ನಿಮ್ಗೆ ಏನಾರು ಇಷ್ಟ ಆದ್ರೆ, ಯೂಸ್ಫುಲ್ ಆದ್ರೆ ಈ ಬಗ್ಗೆ ನೀವು ನಿಮ್ಗೆ ಏನು ಅನಿಸ್ತು ಅನ್ನೋದು ಕಮೆಂಟ್ ಮಾಡಿರಿ. ಮತ್ತು ಮುಂದಿನ ಒಂದು ವಿಡಿಯೋದಾಗ ಇಂಥದ್ದೊಂದು ಬೆಸ್ಟ್ ಟಾಪಿಕ್ನ ಮುಂದಿನ ಒಂದು ವಿಡಿಯೋದಾಗ ತೊಗೊಂಬರ್ತೀನಂತ. ಅಲ್ಲಿವರೆಗೂ ಟಾಟಾ.